ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಮೇಕಪ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಓದ್ತಾ ಇದ್ದೀನಿ. ಇವಾಗ ರೆಡಿಯಾಗಿ ಹೊರಟೆ. ಹೋಗಿ ಏನೇನು ಹೇಳ್ಕೊಟ್ರು, ಇವತ್ತು ಏನೇನು ಕ್ಲಾಸ್ ಇತ್ತು ಅಂತೆಲ್ಲ ಡೀಟೇಲ್ಸಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬಸ್ ಸ್ಟ್ಯಾಂಡ್ ಬಂದೆ. ಅಲ್ಲಿ ನೋಡಿದ್ರೆ BJPಯವರು ಬಂದಿದ್ರು, ಕ್ಯಾನ್ವಾಸ್ ಮಾಡ್ತಾಯಿದ್ರು. ಎಲೆಕ್ಷನ್ ಟೈಮ್ ಹತ್ರ ಇರೋದ್ರಿಂದ ಎಲ್ಲ ಕಡೆನೂ ಹೋಗಿ ಕ್ಯಾನ್ವಾಸ್ ಎಲ್ಲ ಮಾಡ್ತಾಯಿದ್ರು. ನಾನು ಹಂಗೆ ಸುಮ್ಮನೆ ಒಂದು 10 ಸೆಕೆಂಡ್ ವೀಡಿಯೋ ಮಾಡಿಕೊಂಡು ಸರಿ ಅಂತ ಅಂದ್ಬಿಟ್ಟು ಬಸ್ ಬಂತು, ಹೊರಟೆ. ಬಂದು ಇವಾಗ ಕ್ಲಾಸು ಸ್ಟಾರ್ಟ್ ಆಯಿತು. ಅವಕ್ಕ ಪ್ರಾಡಕ್ಟ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿತ್ತು, ಯಾವ್ಯಾವ ಪ್ರಾಡಕ್ಟ್ ಚೆನ್ನಾಗಿದೆ ಮತ್ತು ಯಾವ ಥರ ಮೇಕಪ್ ಮಾಡಬೇಕು, ಬ್ರೈಡ್ಗೆಲ್ಲ ಯಾವ ಥರ ಮೇಕಪ್ ಮಾಡಬೇಕು, ನಾನ್ ಬ್ರೈಡ್ ಯಾವ ಥರ ಮೇಕಪ್ ಮಾಡಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿತ್ತು. ಯಾವ್ಯಾವ ಪ್ರಾಡಕ್ಟ್ ಚೆನ್ನಾಗಿದೆ ಅಂದರೆ ಫೌಂಡೇಶನಲ್ಲಿ ಯಾವ್ದು ಚೆನ್ನಾಗಿದೆ, ಲಿಪ್ಸ್ಟಿಕ್ಕು ಅಂತೆಲ್ಲ ಡೀಟೇಲ್ಸಾಗೆಲ್ಲ ಹೇಳ್ತಾ ಇತ್ತು. ನಾನು ಬರ್ಕೊತಾ ಇದ್ದೆ ಯಾವ್ಯಾವ ಪ್ರಾಡಕ್ಟು ಅಂತೆಲ್ಲ. ಮತ್ತು ಇವತ್ತು ನಾನು ಬೇಗ ಕೇಳಿಕೊಂಡು ಇವತ್ತು ಆಸ್ಪತ್ರೆ ತಕ್ಕ ಹೋಗ್ಬೇಕಾಯಿತು. ಯಾಕೆಂದರೆ ನನ್ನ ಮಗಳಿಗೆ ಇಂಜೆಕ್ಷನ್ ಹಾಕ್ಸ್ಬೇಕಾಯಿತು, 1.5 ವರ್ಷದ್ದು. ಅದಕ್ಕೆ ಸರಿ ಅಕ್ಕ, ನಾನು ಇವತ್ತು ಬೇಗ ಹೋಗ್ಬೇಕು ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಮತ್ತು ನನ್ನ ಸಿರಿನ ನನ್ನ ತಂಗಿ ಕರ್ಕೊಂಬಂದಿದ್ದು ದೊಡ್ಡಬಳ್ಳಾಪುರದ ಹತ್ರ. ಅಲ್ಲಿಂದ ಅಂತ TV cross ಹೋಗ್ಬೇಕಾಗಿತ್ತು, ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಇಂಜೆಕ್ಷನ್ ಹಾಕ್ಸ್ಬೇಕಾಗಿರೋದು. ಸರಿ ಅಂತ ಗೌರ್ಮೆಂಟ್ ಆಸ್ಪತ್ರೆ ತನಕ ಬಂದ್ವಿ. ಇವಾಗ ಹೋಗ್ತಾ ಇದ್ದೀವಿ ನಡ್ಕೊಂಡು. ಆಸ್ಪತ್ರೆ ತಕ್ಕ ಹೋಗಿ ಇವಾಗ ಡಾಕ್ಟ್ರ್ ಹತ್ರ ಕೇಳಿದ್ವಿ, ಯಾವಾಗ ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು ಅಂತ. ಅವ್ರು ನಾವು ಹೋಗಿದ್ದು ಒಂದು 3 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಅವ್ರದ್ದು ಡಾಕ್ಟ್ರ್ ಹೇಳಿದ್ದು 1 ಓ ಕ್ಲಾಕ್ಗೆಲ್ಲ ಕ್ಲೋಸ್ ಆಗುತ್ತೆ, ಮಾರ್ನಿಂಗ್ ಒಂದು 10 to 1 O clock ಅಂತ ಅಂದರು. ನಾವು ಹೋಗಿದ್ದೆ 3 ಓ ಕ್ಲಾಕ್, ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಸರಿ, ಯಾವಾಗ ಹಾಕ್ತೀರಾ ನೆಕ್ಸ್ಟು ಅಂತ ಅಂದಿದ್ದಕ್ಕೆ, ಎನಿ ಟೈಮ್ ಇರುತ್ತೆ, ಸ್ಯಾಟರ್ಡೇ ಸಂಡೇ ರಜಾ ಅಂತ ಅಂದರು. ಇನ್ನೇನು ಮಾಡೋಕ್ಕಾಗಲ್ಲ, ಆಯಿತು ಸರಿ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಅಲ್ಲಿ ಸಿರಿಗೆ ಒಂದು ಸ್ವಲ್ಪ ಊಟ ತಿನ್ನಿಸಿ ಬಾಕ್ಸ್ ತೊಗೊಂಡೋಗಿದ್ವಿ. ಅಲ್ಲೇ ಒಂದು ಸ್ವಲ್ಪ ತಿನ್ನಿಸಿ ಮತ್ತು ಇವಾಗ ಕಬ್ಬಿನ ಹಾಲು ಕುಡಿಯೋಣ ಅಂತ ಬಂದಿದ್ದೀವಿ. ಕುಡ್ದಿದ್ದೆಲ್ಲ ಆಯಿತು. ಇವಾಗ ದೊಡ್ಡಬಳ್ಳಾಪುರದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬಸ್ ಸ್ಟ್ಯಾಂಡು, ಅಂದರೆ ಬಸ್ಸೆಲ್ಲ ಸಿಗುತ್ತೆ ಅಲ್ಲಿಂದ ಡೈರೆಕ್ಟು ನಮ್ಮೂರಿಗೆ. ಅದಕ್ಕೋಸ್ಕರ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ದೊಡ್ಡಬಳ್ಳಾಪುರದ ಹತ್ರ ಬಂದಿದ್ದಾಯಿತು. ಇವಾಗ ನೆಕ್ಸ್ಟು ಬಸ್ಸು ಲೇಟು ಇರೋದ್ರಿಂದ ಅಷ್ಟರೊಳಗಡೆ ನಾವು ಮಸಾಲೆ ತಿನ್ನೋಣ ಅಂತ ಬಂದಿದ್ದೀವಿ. ಈ ಮಸಾಲೆ ಒಂದು 3 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ನಾನು ಯಾವಾಗ ಬಂದ್ರೂ ಇಲ್ಲೇ ತಿನ್ನೋದು ಮಸಾಲೆನ. ಅಂದರೆ ಈವ್ನಿಂಗ್ ಟೈಮ್ ಬಂದಿರಬೇಕು. ನಾವು ಒಂದು ಮೂರು ಮಸಾಲೆ ತಗೊಂಡು ತಿನ್ಕೊಂಡು ಆಯಿತು. ಇವಾಗ ಬಸ್ಸಲ್ಲಿ ಹೊರಟಿದ್ದೀವಿ, ಬಸ್ ಬಂತು. ಇವಾಗ ಹೋಗಿ ಇವತ್ತು ಸಂಜೆ ಆಗೋಯ್ತು, ಒಂದು 6 ಓ ಕ್ಲಾಕ್ ಆಗೋಯ್ತು ಮನೆ ಹೋಗೋ ಅಷ್ಟೊತ್ತ. ಇಷ್ಟು ದಿವಸದಿಂದ ಒಂದು 3 ಓ ಕ್ಲಾಕ್ ಮತ್ತು 4 ಓ ಕ್ಲಾಕ್ ಲಾಸ್ಟ್ ಅಂದರೆ ಇವತ್ತು 6 ಓ ಕ್ಲಾಕ್ ಆಯಿತು. ಹೋಗ್ತಾ ಇದೀವಿ ಮನೆಗೆ. ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ವ್ಲಾಗು ನಾಳೆ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.